ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to Naguvina Loka channel. Friends, ನಾನಿವತ್ತು ಒಂದು ಪಡ್ಡು ರೆಸಿಪಿನ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬಾ ಸಾಫ್ಟಾಗಿ ಟೇಸ್ಟಿಯಾಗಿರುತ್ತೆ ಪಡ್ಡು. ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ ಅಂತಲೇ ಹೇಳ್ಬೋದು. ಇದೊಂದು ಪಡ್ಡು ತಿಂದರೆ ಮಕ್ಕಳು ತುಂಬಾ ಫೇವರ್ ಅಂತಲೇ ಇಟ್ಕೋತಾರೆ, ಅಷ್ಟು ಚೆನ್ನಾಗಿರುತ್ತೆ ಪಡ್ಡು ರೆಸಿಪಿ. ಬನ್ನಿ ಆಗಿದ್ರೆ ಪಡ್ಡು ರೆಸಿಪಿನ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಫಸ್ಟು ನಾನು ಒಂದು ಬಾಣಲಿಗೆ ಎಣ್ಣೆ ಹಾಕೊಂಡು ಅದನ್ನು ಬಿಸಿ ಮಾಡೋದಕ್ಕೆ ಇಟ್ಕೊಂಡು ಅದಕ್ಕೆ ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಕಡಲೆಬೇಳೆ, ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಉದ್ದಿನಬೇಳೆ, ಸ್ವಲ್ಪ ಸಾಸಿವೆನ ಹಾಕ್ಬಿಟ್ಟು ಚೆನ್ನಾಗಿ ಸಿಡಿಸ್ಕೊಂಡಿದ್ದೀನಿ. ಕಡಲೆಬೇಳೆ ಉದ್ದಿನಬೇಳೆ ಎಲ್ಲ ಚೆನ್ನಾಗಿ ಕೆಂಪಗಾದಮೇಲೆ ಕಟ್ ಮಾಡಿ ಇಟ್ಕೊಂಡಿರ್ತಕ್ಕಂಥ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು ಈರುಳ್ಳಿ, ಮೆಣಸಿನ್ಕಾಯಿ ಮತ್ತು ಕರಿಬೇವನ್ನ ಸೇರಿಸ್ಕೊತಾ ಇದ್ದೀನಿ. ಅದು ಸ್ವಲ್ಪ ಬಾಡಿಸ್ಕೊಂಡಿದ್ದಾದಮೇಲೆ ಸಬ್ಸಿಗೆ ಸೊಪ್ಪು, ಕ್ಯಾರೆಟು ಮತ್ತು ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಇದನ್ನು ಸ್ವಲ್ಪ ಚೆನ್ನಾಗಿ ಬೇಯಿಸ್ಕೊಬೇಕು. ಅಷ್ಟು ಫುಲ್ ಬೇಯಿಸ್ಕೊಳ್ಳೋ ಅವಶ್ಯಕತೆ ಇರಲ್ಲ, ಸ್ವಲ್ಪ ಬೆಂದರೆ ಸಾಕು. ಅದನ್ನು ಈಗ ಕಂಪ್ಲೀಟ್ ತಣ್ಣಗಾದಮೇಲೆ ದೋಸೆ ಹಿಟ್ಟಿರು ಏನಿರುತ್ತೆ ಆ ದೋಸೆ ಹಿಟ್ಟಿಗೆ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದೆಲ್ಲ ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಪಡ್ಡು ತವಾನ ಬಿಸಿ ಮಾಡೋದಕ್ಕೆ ಇಟ್ಕೊಬಿಟ್ಟು ಅದಕ್ಕೆ ಫಸ್ಟು ನಾವು ಸ್ಟಾರ್ಟಿಂಗ್ ಫಸ್ಟು ಫಸ್ಟ್ ಒಬ್ಬೆನ ಬೇಯಿಸ್ಕೋಬೇಕಾದ್ರೆ ಅದಕ್ಕೆ ಸ್ವಲ್ಪ ಎಣ್ಣೆನ ಜಾಸ್ತಿನೇ ಬಿಟ್ಕೋಬೇಕಾಗುತ್ತೆ. ಫಸ್ಟ್ ಒಬ್ಬೆಲಿ ಅಷ್ಟು ಚೆನ್ನಾಗಿ ಎದೇಳಲ್ಲ, ಅದಕ್ಕೋಸ್ಕರ ಪಡ್ಡುಗಳಿಗೆ ಚೆನ್ನಾಗಿ ಎದೇಳಬೇಕು ಅಂದರೆ ಸ್ವಲ್ಪ ಎಣ್ಣೆ ಜಾಸ್ತಿ ಬಿಟ್ಕೊಂಡು ಪಡ್ಡನ್ನ ಬಿಟ್ಕೋಬೇಕಾಗುತ್ತೆ. ಫಸ್ಟು ನಾನಿಲ್ಲಿ ಎಲ್ಲ ಪಡ್ಡುಗಳನ್ನು ಫಸ್ಟು ಸುತ್ತ ರೌಂಡು ಪಡ್ಡು ಗೋಲ್ ಏನಿದೆ ಅದಕ್ಕೆ ಮಾತ್ರ ಫಸ್ಟು ಬಿಟ್ಕೊತೀನಿ. ಕೊನೆಯಲ್ಲಿ ಮಧ್ಯದಲ್ಲಿರುತ್ತಲ್ಲ ಅದಕ್ಕೆ ನಾನು ಪಡ್ಡನ್ನ ಬಿಟ್ಕೊತೀನಿ. ಯಾಕಂದರೆ ಪ ಮಧ್ಯದಲ್ಲಿರೋದಕ್ಕೆ ಉರಿ ಜಾಸ್ತಿ ತಗುಲ್ತಾ ಇರುತ್ತೆ, ಸುತ್ತ ಇರೋದಕ್ಕೆ ಅಷ್ಟು ಉರಿ ತಗುಲ್ತಾ ಇರೋಲ್ಲ. ಅದಕ್ಕೋಸ್ಕರ ಮಧ್ಯದಲ್ಲಿ ಬೇಗ ಫಸ್ಟೇ ಬಿಟ್ಬಿಟ್ರೆ ಅದು ಸೀದೋಗ್ಬಿಡುತ್ತೆ. ಒಂದೇ ಸಮ ಎಲ್ಲಾದರೂ ಕೂಡ ಚೆನ್ನಾಗಿ ಬೇಯಬೇಕು ಅಂದರೆ ಫಸ್ಟ್ ನಾವು ಸುತ್ತ ಬಿಟ್ಕೊಂಡು ಆಮೇಲೆ ಮಧ್ಯದಲ್ಲಿ ಬಿಟ್ಕೋಬೇಕಾಗುತ್ತೆ. ಈಗ ಅದನ್ನು ಒಂದು ನಿಮಿಷ ಚೆನ್ನಾಗಿ ಮುಚ್ಚಳ ಒಂದು ಮುಚ್ಚಳ ಮುಚ್ಚಿಬಿಟ್ಟು ಬೇಯಿಸ್ಕೊಂಡಿದ್ದೀನಿ. ಎರಡೂ ಸೈಡು ಈ ಥರ ಉಲ್ಟ ನಾವು ಹಾಕ್ಬಿಟ್ಟು ಎರಡೂ ಸೈಡು ಒಂದು ನಿಮಿಷ ಇದು ಮತ್ತೊಂದು ಸೈಡು ಕೂಡ ಅಷ್ಟೇ ಚೆನ್ನಾಗಿ ಬೇಯಿಸ್ಕೋಬೇಕಾಗುತ್ತೆ. ನೋಡ್ತಿರ್ಬೋದು ನೀವು, ಅದು ಪಡ್ಡು ಎಲ್ಲೂ ಕೂಡ ಅಂಟ್ಕೊಂಡಿಲ್ಲ. ನಾನು ಕಷ್ಟಪಟ್ಟೇನು ತೆಗಿತಾ ಇಲ್ಲ, ಅಷ್ಟು ಈಸಿಯಾಗಿ ಸ್ಪೂನ್ ಹಾಕಿದರೆ ಸಾಕು, ಅಷ್ಟು ಈಸಿಯಾಗಿ ಅದೇ ಉಲ್ಟ ಆಗ್ತಾಯಿದೆ. ಅಷ್ಟು ಕ್ರಿಸ್ಪಿಯಾಗಿ ಚೆನ್ನಾಗಿ ಸಾಫ್ಟಾಗಿ ಬರ್ತಾಯಿದೆ ಪಡ್ಡು. ಇದೇ ರೀತಿ ಎಲ್ಲ ಪಡ್ಡುನೂ ಕೂಡ ನಾವು ಉಲ್ಟಾ ಹಾಕ್ಬಿಟ್ಟು ಮತ್ತು ಅದನ್ನು ಒಂದು ನಿಮಿಷ ಚೆನ್ನಾಗಿ ಸಣ್ಣ ಉರಿನಲ್ಲಿ, ಅಂದರೆ ಮಧ್ಯಮ ಉರಿ ಅಂದರೆ ಸಾಕು, ಫುಲ್ಲು ಜೋರು ಉರಿ ಇಟ್ಕೊಂಡು ಬೇಯ್ಸೋಕ್ಕೋದ್ರೆ ಸೀದೋಗ್ಬಿಡುತ್ತೆ. ಮೀಡಿಯಮ್ ಉರಿ ಇಟ್ಕೊಂಡ್ರೆ ಸಾಕು. ಅದು ನೋಡಿ ಈಗ ಎಲ್ಲ ಎರಡೂ ಕಡೆ ಕೂಡ ಚೆನ್ನಾಗಿ ಕಂದು ಬಣ್ಣ ಬರೋವರೆಗೂ ನಾನು ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ. ಮತ್ತು ನಾವು ನೆಕ್ಸ್ಟ್ ಒಬ್ಬೆ ಎಷ್ಟೊಬ್ಬೆ ಬೇಯಿಸ್ಕೊಂಡ್ರೂ ಕೂಡ ಅಷ್ಟೇ ಎಣ್ಣೆನ ನಾವು ಬಿಟ್ಕೊಳ್ಳೋ ನೆಸೆಸಿಟಿ ಇರಲ್ಲ, ಸ್ವಲ್ಪ ಸ್ವಲ್ಪನೇ ಬಿಟ್ಕೊಂಡ್ರೆ ನಡೆಯುತ್ತೆ. ಇನ್ನು ಪಡ್ಡುಗಳೆಲ್ಲ ಫಸ್ಟ್ ಹಬ್ಬೆಯಲ್ಲಿ ಚೆನ್ನಾಗಿ ಬೆಂದು ಚೆನ್ನಾಗಿ ಎದ್ದು ಬಂದರೆ ಸಾಕು. ನೆಕ್ಸ್ಟ್ ಹಬೆ ಎಲ್ಲ ಚೆನ್ನಾಗಿ ಅದೇ ಚೆನ್ನಾಗಿ ಚೆನ್ನಾಗಿ ಎದ್ದು ಬರುತ್ತೆ. ಅದೇ ರೀತಿ ನಾವು ಎಲ್ಲದಕ್ಕೂ ಕೂಡ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಅದೇ ರೀತಿ ನಾವು ಪಡ್ಡುನೆಲ್ಲವನ್ನು ಕೂಡ ಬಿಟ್ಕೊಂಡು ಅದನ್ನು ಒಂದು ಸೈಡು ಚೆನ್ನಾಗಿ ಬೇಯಿಸ್ಕೊಂಡು ಮತ್ತು ಉಲ್ಟಾ ಹಾಕ್ಬಿಟ್ಟು ಇನ್ನೊಂದು ಸೈಡು ಕೂಡ ಅದೇ ರೀತಿ ಚೆನ್ನಾಗಿ ನಾವು ಬೇಯಿಸ್ಕೊಂಡ್ರೆ ಪಡ್ಡು ಚೆನ್ನಾಗಿ ಬೆಂದು ಬರುತ್ತೆ. ನೋಡ್ತಿರ್ಬೋದು ಎಲ್ಲ ಪಡ್ಡು ಕೂಡ ಈಗ ನಾನು ಎರಡು ಒಬ್ಬೆ ಬೇಯಿಸಿ ತೋರಿಸಿದ್ದೀನಿ. ತುಂಬಾ ಸಾಫ್ಟಾಗಿ ಚೆನ್ನಾಗಿ ಬಂದಿರುತ್ತೆ. ನೋಡಿ, ಒಂದನ್ನು ನಾನಿಲ್ಲಿ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ, ಎಷ್ಟು ಚೆನ್ನಾಗಿ ಒಳಗಡೆ ಎಲ್ಲ ಸಾಫ್ಟಾಗಿ ಸ್ಪಾಂಜಿ ಸ್ಪಾಂಜಿ ಥರ ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈ ಸೊಪ್ಪು ತರಕಾರಿ ಎಲ್ಲ ಮಕ್ಕಳು ತಿನ್ನಲ್ಲ ಅಂದರೆ ಇದರೊಳಗಡೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಟ್ರೆ ಅದೇ ಮಕ್ಕಳು ಚೆನ್ನಾಗಿ ಇಷ್ಟಪಟ್ಟು ತಿಂತಾರೆ. ಅಷ್ಟು ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ಸ್ ಮಾಡಿ. ಒಂದು ವೇಳೆ ಏನಾದರೂ ಪಡ್ಡು ಇಷ್ಟ ಆಗಿಲ್ಲ ಅಂದರೆ ದೋಸೆನೂ ಕೂಡ ಅದೇ ರೀತಿ ನಾವು ಅದೇ ಹಿಟ್ಟಲ್ಲಿ ದೋಸೆನೂ ಕೂಡ ಮಾಡಿಕೊಂಡು ತಿನ್ಬೋದು. ದೋಸೆನೂ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಇದಕ್ಕೆ ನಾವು ಚಟ್ನಿ ಜೊತೆ ಇಲ್ಲ ಹಾಗೆ ತಿಂತೀನಿ ಅನ್ನೋರು ಹಾಗೇನೂ ಕೂಡ ತಿನ್ಬೋದು. ಹಾಗೆ ತಿನ್ನೋಕ್ಕೂ ಕೂಡ ಚೆನ್ನಾಗಿರುತ್ತೆ. ಮಕ್ಳಿಗೇನು ಚಟ್ನಿ ಏನು ಇಷ್ಟಪಡಲ್ಲ ಮಕ್ಕಳು, ಬೇಕಾದರೆ ಅದೇ ರೀತಿ ಬರೀ ಖಾಲಿ ಪಡ್ಡುನೇ ಇಷ್ಟಪಡ್ತವೆ, ಅಷ್ಟು ಚೆನ್ನಾಗಿರುತ್ತೆ. ದೊಡ್ಡವ್ರಿಗೆ ಬೇಕಂದರೆ ಸ್ವಲ್ಪ ಚಟ್ನಿನ ಏನಾದರೂ ಚಟ್ನಿ, ಕಾಯಿ ಚಟ್ನಿ ಇಲ್ಲ ಅಂದರೆ ಕಡಲೆ ಬೀಜ ಚಟ್ನಿನ ಮಾಡಿಕೊಂಡ್ರೆ ನಡೆಯುತ್ತೆ. ನೋಡಿ, ಇದೇ ರೀತಿ ನಾವು ಯಾರು ಪಡ್ಡು ಇಷ್ಟಪಡಲ್ಲ ಅವರಿಗೆ ದೋಸೆ ಬಿಟ್ಕೊಟ್ರೆ ಸಾಕು. ದೋಸೆನೂ ಕೂಡ ಅಷ್ಟೇ ಚೆನ್ನಾಗಿ ಟೇಸ್ಟಿಯಾಗಿ ಬರುತ್ತೆ. ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.